ಯುಗಳ ಗೀತೆ ಭಾಗ ಐವತ್ತೊಂಬತ್ತು. ಈಗಾಗಲೇ ಸಾಕಷ್ಟು ನೋವುಂಡಿದ್ದಳು ಮಥುರಾ. ಒಡಲಲ್ಲಿ ಮಗುವನ್ನು ಹೊತ್ತು ಪಡಬಾರದ ಪಾಡು ಪಟ್ಟಿದ್ದಳು. ಗಂಡನನ್ನು ಒಪ್ಪಲಾರದೆ ಬಿಡಲಾರದೆ ಒದ್ದಾಡಿದ್ದಳು. ಈಗ ತನ್ನ ಕಾಲಬುಡದಲ್ಲಿ ಕುಸಿದು ಮತ್ತೂ ಕಣ್ಣೀರು ಸುರಿಸುತ್ತಿದ್ದವಳನ್ನು ಕಂಡು ಪರೀಕ್ಷಿತ್ನ ಹೃದಯ ಹಿಂಡಿದಂತಾಯಿತು. ಗರ್ಭಿಣಿ ಮಡದಿಯನ್ನು ಇನ್ನಷ್ಟು ನೋಯಿಸುವುದು ಬೇಡವೆಂದು ಅವಳೆದುರು ಮಂಡಿಯೂರಿ ಕೂತವ ಅವಳನ್ನು ಎದೆಗೊರಗಿಸಿಕೊಂಡ. ಪ್ಲೀಸ್ ಅಳಬೇಡಿ ಮಥುರಾ, ನನ್ನಿಂದ ನೋಡಲಾಗುವುದಿಲ್ಲ. ತಂದೆ ತಾಯಿಯಾಗುತ್ತಿರುವ ದಿನಗಳನ್ನು ಸಂಭ್ರಮಿಸಬೇಕಾದವರು ಕೇವಲ ನೋವಿನಲ್ಲೇ ಕಳೆದೆವು. ಇನ್ನೂ ಅದಕ್ಕೆ ಅವಕಾಶ ಕೊಡುವುದು ಬೇಡ. ಈ ಸಂಕಟ ಕಣ್ಣೀರು ಎಲ್ಲ ಸಾಕು. ನೀವಿಲ್ಲದೆ ಒಂದೊಂದು ಕ್ಷಣವೂ ಯುಗದಂತಾಗಿತ್ತು ನನಗೆ. ಇನ್ನು ನಿಮ್ಮ ಕಣ್ಣಲ್ಲಿ ಒಂದು ಹನಿ ನೀರು ಬರುವುದಕ್ಕೂ ಬಿಡುವುದಿಲ್ಲ. ನಿಮ್ಮನ್ನು ಮತ್ತೆ ಮಗುವನ್ನು ಕಣ್ರೆಪ್ಪೆಯಂತೆ ಜೋಪಾನ ಮಾಡುತ್ತೇನೆ. ಬನ್ನಿ ಮನೆಗೆ ಹೋಗೋಣ ಎಂದನು. ಅವಳ ಬಿಕ್ಕುವಿಕೆ ಏಕೋ ನಿಂತಂತಿಲ್ಲ. ಅವನು ಕ್ಷಮಿಸಿದಷ್ಟು ಸುಲಭವಾಗಿ ತನ್ನನ್ನು ತಾನು ಕ್ಷಮಿಸಿಕೊಳ್ಳಲಾರಳು. ಇಲ್ಲ ಕ್ಷಿತ್, ನೀವು ಇಷ್ಟು ಸುಲಭವಾಗಿ ನನ್ನನ್ನು ಕ್ಷಮಿಸಕೂಡದು. ನಾನು ತುಂಬ ಅವಮಾನಿಸಿಬಿಟ್ಟಿದ್ದೇನೆ ನಿಮ್ಮನ್ನು. ನಿಮ್ಮ ಪ್ರೀತಿಗೆ ಅವಮಾನ ಮಾಡಿದೆ. ನೀವು ಅಷ್ಟೆಲ್ಲ ಬೇಡಿಕೊಂಡರೂ ನಂಬದೆ ನಿಮ್ಮನ್ನು ತುಂಬ ನೋಯಿಸಿಬಿಟ್ಟೆ. ಇಲ್ಲ, ನೀವು ನನ್ನನ್ನು ಕ್ಷಮಿಸಬೇಡಿ ಎಂದು ಅವನ ಕೈ ಹಿಡಿದು ತನ್ನ ಕಪಾಳಕ್ಕೆ ಹೊಡೆದುಕೊಂಡಳು. ತಕ್ಷಣ ಕೈಯನ್ನು ಹಿಂತೆಗೆದುಕೊಂಡ ಪರೀಕ್ಷಿತ್. ಅವಳ ಕಣ್ಣೀರು ಅವನ ಮನವನ್ನು ಇನ್ನಿಲ್ಲದಂತೆ ಕಲಕುತ್ತಿತ್ತು. ಏನು ಮಾಡ್ತಿದ್ದೀರಾ ಮಥುರಾ? ಆಗಿದ್ದೆಲ್ಲ ಆಗೋಯ್ತು, ಈಗ ಅದನ್ನೆಲ್ಲ ಬಿಡಿ. ಇಲ್ಲಿ ತಪ್ಪು ನಿಮ್ಮಿಬ್ಬರದೇ ಅಲ್ಲ, ನನ್ನದೂ ಇತ್ತು. ಮಹಿಮಾ ಬಗ್ಗೆ ನಿಮಗೆ ಮೊದಲೇ ಎಲ್ಲ ಹೇಳಬೇಕಿತ್ತು ನಾನು. ಮುಚ್ಚಿಟ್ಟಿದ್ದು ನನ್ನ ತಪ್ಪು. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ನನ್ನ ಮೇಲೆ ಅನುಮಾನ ಮೂಡುವುದು ಸಹಜ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಮಥುರಾ. ನೀವೀಗ ಒಬ್ಬರೇ ಅಲ್ಲ, ನಿಮ್ಮ ಹೊಟ್ಟೆಯಲ್ಲೊಂದು ಪುಟ್ಟ ಜೀವವಿದೆ. ನಿಮ್ಮ ನೋವು ಸಂಕಟ ಎಲ್ಲವೂ ಆ ಜೀವದ ಮೇಲೆ ಪರಿಣಾಮ ಬೀರುತ್ತದೆ. ಸಮಾಧಾನ ಮಾಡಿಕೊಳ್ಳಿ ಎಂದು ಅವಳನ್ನಪ್ಪಿ ತಲೆ ನೇವರಿಸಿದ. ನನ್ನ ಮೇಲೆ ನಿಮಗೆ ನಿಜವಾಗಿಯೂ ಕೋಪವಿಲ್ಲ ಕ್ಷಿತ್? ನಾನು ಗರ್ಭಿಣಿ ಎಂಬ ಒಂದೇ ಕಾರಣಕ್ಕೆ ನನ್ನನ್ನು ಕ್ಷಮಿಸುತ್ತಿದ್ದೀರಾ? ಅವಳ ದನಿ ಆರ್ದ್ರವಾಗಿತ್ತು. ಸೂಕ್ಷ್ಮ ಮನದ ಹೆಣ್ಣಿಗೆ ಅಷ್ಟು ಸುಲಭವಾಗಿ ತನ್ನ ತಪ್ಪನ್ನು ಮರೆತು ಮುಂದುವರಿಯಲಾಗುತ್ತಿಲ್ಲ. ಇಲ್ಲ ಮಥುರಾ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ. ಅದಕ್ಕಾಗಿ ಕ್ಷಮಿಸುತ್ತಿದ್ದೇನೆ. ಅವನ ಮಾತಿನಲ್ಲಿ ಅಪಾರ ಒಲವು ತುಂಬಿತ್ತು. ಪ್ರೇಮದಿಂದ ಅವಳ ನೆತ್ತಿಯ ಮೇಲೆ ತುಟಿಯೊತ್ತಿದ್ದನು. ಅವನ ಉತ್ತರ ತುಸು ಸಮಾಧಾನ ನೀಡಿತು. ಗಂಡನ ಎದೆಗೊರಗಿ ಕೊಂಚ ಸುಧಾರಿಸಿಕೊಂಡಳು ಹುಡುಗಿ. ಅತ್ತು ಅತ್ತು ಬಸವಳಿದವಳಿಗೆ ದಣಿವಾಗತೊಡಗಿತು. ಸುಸ್ತಿನಿಂದ ಕಣ್ತೇಳಿಸಿದವಳನ್ನು ಗಮನಿಸಿದವ, ಅತ್ತೆ, ಒಂದು ಲೋಟ ನೀರು ತನ್ನಿ ಎಂದನು. ತಕ್ಷಣ ಹೋಗಿ ಲೋಟದಲ್ಲಿ ನೀರು ತಂದು ಅವನ ಕೈಗಿಟ್ಟರು ಸುನೀತಾ. ಮಡದಿಯನ್ನು ತನ್ನ ತೋಳಿಗೊರಗಿಸಿಕೊಂಡು ಮೆಲ್ಲಗೆ ನೀರು ಕುಡಿಸಿದ. ಅವಳ ಸ್ಥಿತಿಯನ್ನು ಕಂಡು ಇನ್ನಿಲ್ಲದಂತೆ ವಿಲಪಿಸಿಬಿಟ್ಟಿತ್ತು ಅವನ ಮನಸ್ಸು. ಅತ್ತೆ, ನನ್ನ ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಅವಳು ಕಣ್ಮುಂದೆ ಇಲ್ಲದಿದ್ದರೆ ನನಗೆ ಸಮಾಧಾನವೇ ಇರುವುದಿಲ್ಲ. ನಿಮಗೇನೂ ಸಮಸ್ಯೆ ಇಲ್ಲದಿದ್ದರೆ ಅವಳನ್ನು ಕರೆದುಕೊಂಡು ಹೋಗಲೇ ಎಂದು ಕೇಳಿಕೊಂಡನು. ಇಷ್ಟು ದಿನ ಅವಳ ಅನುಪಸ್ಥಿತಿಯಲ್ಲಿ ಬಹಳವೇ ಒದ್ದಾಡಿ ಹೋಗಿದ್ದಾನೆ. ಅವಳ ನೆನಪಿನಲ್ಲಿ ಸಾಕಷ್ಟು ಕಣ್ಣೀರು ಹರಿಸಿದ್ದಾನೆ. ಈಗ ಮತ್ತೆ ಅವಳನ್ನು ಬಿಟ್ಟಿರುವ ಶಕ್ತಿ ಅವನಲ್ಲಿಲ್ಲ. ಅಯ್ಯೋ, ನಿನ್ನ ಹೆಂಡತಿಯನ್ನು ನೀನು ಕರೆದುಕೊಂಡು ಹೋಗಲು ನನ್ನ ಅನುಮತಿ ಯಾಕಪ್ಪ? ನೀವಿಬ್ಬರೂ ಸಂತೋಷದಿಂದ ಬಾಳಬೇಕು ಎಂಬುದಲ್ಲವೇ ನಮ್ಮ ಆಸೆ?
ನಿನಗೆ ಮಾತ್ರ ಅಲ್ಲ ಕ್ಷಿತ್, ನಿನ್ನ ಹೆಂಡತಿಗೂ ನಿನ್ನನ್ನು ಬಿಟ್ಟಿರಲು ಆಗುವುದಿಲ್ಲ. ಇಲ್ಲಿದ್ದಷ್ಟೂ ದಿನ ನನ್ನ ಮಗಳು ನಿನ್ನ ನೆನಪಿನಲ್ಲಿ ಸತ್ತು ಬದುಕಿದ್ದಾಳೆ. ನಿನ್ನೊಂದಿಗಿದ್ದರೆ ಅವಳು ಕ್ಷೇಮವಾಗಿ ಸುಖವಾಗಿರುತ್ತಾಳೆ ಎಂಬ ನಂಬಿಕೆ. ಅವಳ ಲಗೇಜ್ ತರುತ್ತೇನೆ, ಕರೆದುಕೊಂಡು ಹೋಗು. ಮಗಳು ಅಳಿಯನ ಬದುಕು ತಹಬದಿಗೆ ಬಂದಿದ್ದನ್ನು ಕಂಡು ಖುಷಿಯಿಂದ ನುಡಿದರು. ಅದೇಕೋ ಪೂರ್ತಿಯಾಗಿ ಚೇತರಿಸಿಕೊಂಡಿಲ್ಲ ಮಥುರಾ. ಬಹಳವೇ ಬಸವಳಿದು ಹೋಗಿದ್ದಾಳೆ. ದೇಹದಲ್ಲಿ ತ್ರಾಣವಿದ್ದಂತಿಲ್ಲ. ಸಾಕೆನ್ನುವಷ್ಟು ಕಣ್ಣೀರು ಹರಿಸಿದ್ದವಳ ಶಕ್ತಿಯೆಲ್ಲ ಸೋರಿ ಹೋಗಿದೆ. ಅವಳನ್ನೇ ಕಣ್ಣೆವೆ ಮುಚ್ಚದೆ ನೋಡಿದವನ ಹೃದಯ ಛುಳ್ಳೆಂದಿತು. ಹೂವಿನಂತೆ ಅವಳನ್ನು ತೋಳಲ್ಲೆತ್ತಿಕೊಂಡನು. ಗಂಡನ ಬಾಹುವಿನಲ್ಲಿ ನೆಮ್ಮದಿಯಾಗಿ ಕಣ್ಮುಚ್ಚಿದಳು ಮಥುರಾ. ಇಲ್ಲಿಯವರೆಗಿನ ಜಂಜಾಟಗಳಿಗೆ ಅಂತ್ಯ ಹಾಡಿದ ಸಮಾಧಾನ ಮನಸ್ಸಿಗಿದ್ದರೂ ತೀರದ ಆಯಾಸದಿಂದ ದೇಹವೇಕೋ ಅದನ್ನು ಸಂಭ್ರಮಿಸಲು ಸಹಕರಿಸುತ್ತಿಲ್ಲ. ಅವಳನ್ನು ಹಾಗೆಯೇ ಹೊತ್ತೊಯ್ದು ಕಾರಿನಲ್ಲಿ ಕೂರಿಸಿದನು. ಸರಿ ಅತ್ತೆ, ನಾವಿನ್ನು ಬರುತ್ತೇವೆ. ಮಾವನಿಗೆ ತಿಳಿಸಿಬಿಡಿ. ಮಥುರಾ ನನಗೆ ವಾಪಸ್ಸು ಸಿಗಲು ಒಂದರ್ಥದಲ್ಲಿ ನೀವೂ ಕಾರಣ. ಕಂಗಾಲಾಗಿದ್ದ ನನಗೆ ಧೈರ್ಯ ತುಂಬಿ ಬೆನ್ನೆಲುಬಾಗಿ ನಿಂತಿದ್ದೀರಾ. Thank you so much ಎಂದು ತುಂಬು ಮನಸ್ಸಿನಿಂದ ಕೈ ಮುಗಿದು ಕೃತಜ್ಞತೆ ಸಲ್ಲಿಸಿದ್ದ. ಮಥುರಾ ತನ್ನನ್ನು ನಂಬದೆ ಹೋದಾಗ ಅವನಿಗೆ ಧೈರ್ಯವಾದವರು ಅತ್ತೆ ಮಾವನಲ್ಲವೇ? ಅದಕ್ಕೆಲ್ಲ thanks ಯಾಕಪ್ಪಾ? ನಮ್ಮ ಮಗಳ ಜೀವನ ಸರಿಹೋಗಲಿ ಎಂಬ ಸ್ವಾರ್ಥವಿತ್ತು ನಮ್ಮಲ್ಲಿ. ಏನೇ ಆದರೂ ಒಬ್ಬರಿಗೊಬ್ಬರು ಹೆಗಲು ಕೊಡುತ್ತಾ ಸುಖವಾಗಿ ಬಾಳಿ ಅಷ್ಟೆ. ಆದಷ್ಟು ಬೇಗ ಮುದ್ದಾದ ಕಂದ ನಿಮ್ಮ ಮಡಿಲು ಸೇರಲಿ ಎಂದು ಆಶೀರ್ವದಿಸಿದರು. ಮಗಳನ್ನೊಮ್ಮೆ ಮಾತನಾಡಿಸಲು ಅವಳತ್ತ ತಿರುಗಿದವರಿಗೆ ಅದಾಗಲೇ ಅವಳು ಸುಸ್ತಿನಿಂದ ನಿದ್ರೆ ಹೋಗಿರುವುದು ಗಮನಕ್ಕೆ ಬಂದಿತ್ತು. ಸರಿ ಕ್ಷಿತ್, ಅವಳನ್ನು ಜೋಪಾನವಾಗಿ ನೋಡಿಕೊ. ಯಾಕೋ ಅವಳ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಇನ್ನು ಮುಂದೆಯಾದರೂ ಅವಳು ಸುಧಾರಿಸಿಕೊಳ್ಳಲಿ ಎಂದರು. ಇಷ್ಟು ದಿನ ಗಂಡನ ಬಗ್ಗೆ ಚಿಂತಿಸುತ್ತಾ ಕೊರಗುತ್ತಾ ತನ್ನ ಆರೋಗ್ಯವನ್ನು ಕಡೆಗಣಿಸಿದವಳನ್ನು ಕಣ್ಣಾರೆ ಕಂಡಿದ್ದರಲ್ಲ. ಅದರ ಬಗ್ಗೆ ನೀವು ಯೋಚಿಸಬೇಡಿ ಅತ್ತೆ, ಅವಳನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಅವರಿಗೆ ಅಭಯ ಹಸ್ತವನ್ನಿಟ್ಟವನು ಕಾರೇರಿದ್ದ. ಮತ್ತೊಮ್ಮೆ ಮಡದಿಯತ್ತ ನೋಟ ಹರಿಸಿದವ ಅವಳು ಗಾಢ ನಿದ್ರೆಯಲ್ಲಿರುವುದನ್ನು ಕಂಡು ನಿಧಾನಗತಿಯಲ್ಲಿ ಕಾರು ಚಲಾಯಿಸಿದ್ದನು. ಇತ್ತ ಪ್ರಖ್ಯಾತ್ಗೆ ಎಲ್ಲಿಲ್ಲದ ಚಡಪಡಿಕೆ. ಅಲ್ಲೇನಾಗಿದೆಯೋ ಏನೋ ತಿಳಿಯದು. ಮಹಿಮಾಳಿಂದ ನಿಜ ಹೇಳಿಸುವ ಉಪಾಯ ಕೊಟ್ಟವನೂ ಅವನೇ. ಆದರೆ ಅತ್ತಿಗೆಯ ಸೂಕ್ಷ್ಮ ಸ್ಥಿತಿಯ ಬಗ್ಗೆ ಬಲ್ಲನು. ಸತ್ಯದ ಅನಾವರಣವಾಗಿ ಅಲ್ಲೇನು ಅನಾಹುತವಾಗಿದೆಯೋ ಎಂಬ ಆತಂಕ. ಹಣೆ ತೀಡಿಕೊಳ್ಳುತ್ತಾ ರೂಮಿನಲ್ಲಿ ಅತ್ತಿಂದಿತ್ತ ಓಡಾಡುತ್ತಿದ್ದ ಗಂಡನನ್ನು ಕಂಡು ಅವನ ಆತಂಕಕ್ಕೆ ಬೇರೆಯದೇ ಕಾರಣ ಕಂಡುಕೊಂಡಿದ್ದಳು ಆಶಿ. ಪ್ರಖ್ಯಾತ್, ಏನು ಯೋಚಿಸುತ್ತಿದ್ದೀಯಾ? ಇಲ್ಲಿ ಮಥುರಾಳ ಜೀವನವೇ ಹಾಳಾಗುತ್ತಿದೆ. ನಿನ್ನ ಅಣ್ಣ ಅದ್ಯಾರನ್ನೋ ಮದುವೆಯಾಗುತ್ತೇನೆ ಅಂತ ಹೋಗಿದ್ದಾರೆ. ನೀನಿನ್ನೂ ಮನೆಯಲ್ಲೇ ಅತ್ತಿಂದಿತ್ತ ಓಡಾಡುತ್ತಿದ್ದೀಯಲ್ಲ, ಇದರಿಂದ ಸಮಸ್ಯೆ ಪರಿಹಾರವಾಗುತ್ತದಾ? ಪ್ಲೀಸ್ ಪ್ರಖ್ಯಾತ್, ಏನಾದ್ರೂ ಮಾಡು. ಅವರು ಹೇಳಿದಂತೆಯೇ ಮಾಡಿಬಿಟ್ಟರೆ ಮಥುರಾಳ ಗತಿಯೇನು? ಅವಳ ಹೊಟ್ಟೆಯಲ್ಲಿರುವ ಮಗು? ಸತ್ಯ ತಿಳಿಯದೆ ಭಯದಿಂದ ಕನಲಿದಳು ಆಶಿ. ಗಂಡನ ಮೇಲಿನ ನಂಬಿಕೆಯಿಂದ ಇಷ್ಟು ದಿನ ನೆಮ್ಮದಿಯಾಗಿದ್ದಳು. ಇಂದಲ್ಲ ನಾಳೆ ಮಥುರಾ ಮನೆಗೆ ವಾಪಸ್ಸಾಗುತ್ತಾಳೆಂದು ಕಾಯುತ್ತಿದ್ದಳು. ಆದರೆ ಅವಳ ಯೋಚನೆಯೇ ಬುಡಮೇಲಾಗಿತ್ತಲ್ಲ.
ನೀನು ಅಂದುಕೊಂಡ ಹಾಗೆ ಏನೂ ಆಗುವುದಿಲ್ಲ ಆಶಿ. ಪ್ಲೀಸ್ ಸ್ವಲ್ಪ ಹೊತ್ತು ಸುಮ್ಮನಿರು. ನಾನು ಬೇರೆ ಯಾವುದೋ ಟೆನ್ಷನ್ನಲ್ಲಿದ್ದೀನಿ ಎಂದವನು ಫೋನೆತ್ತಿಕೊಂಡು ತನ್ನಣ್ಣನಿಗೆ ಕರೆ ಮಾಡಿದ. ಆದರೆ ಅತ್ತಿಂದ ಉತ್ತರವಿಲ್ಲ. ಅವನ ತೊಳಲಾಟ ದುಪ್ಪಟ್ಟಾಯಿತು. ಛೇ, ಏನಾಗಿದೆ ಇವನಿಗೆ? ಎಲ್ಲಿ ಏನು ನಡೆಯುತ್ತಿದೆ ಎಂದು ಅಪ್ಡೇಟ್ ಮಾಡುವುದಕ್ಕೆ ಏನು ರೋಗ? ನಾನಿಲ್ಲಿ ಕ್ಷಣ ಕ್ಷಣವೂ ಸಾಯುತ್ತಿದ್ದೇನೆ. ಆ ರಾಕ್ಷಸಿ ಏನು ಅನಾಹುತ ಮಾಡಿದ್ದಾಳೋ? ಅತ್ತಿಗೆ ಹುಷಾರಾಗಿದ್ದಾರೋ ಇಲ್ಲವೋ ಏನೂ ತಿಳಿಯುತ್ತಿಲ್ಲ. ಓ ಗಾಡ್, ಅತ್ತಿಗೆ ಹಾಗೂ ಪಾಪುಗೆ ಯಾವ ಅಪಾಯವೂ ಆಗದಿರಲಿ ಎಂದು ದೀರ್ಘ ಉಸಿರೆಳೆದುಕೊಂಡು ಮನದಲ್ಲೇ ಬೇಡಿಕೊಂಡಿದ್ದ. ಅವನ ಚಲನವಲನಗಳನ್ನು ಗಮನಿಸುತ್ತಿದ್ದ ಆಶಿಗೆ ಏನೊಂದೂ ಅರ್ಥವಾಗುತ್ತಿಲ್ಲ. ಅಷ್ಟರಲ್ಲಿ ಕಾರಿನ ಸದ್ದಾಗಿತ್ತು. ತಕ್ಷಣ ಒಂದೇ ಉಸುರಿಗೆ ಕೆಳಗೋಡಿದ ಪ್ರಖ್ಯಾತ್. ಆಶಿ ಸಹ ಅವನನ್ನೇ ಹಿಂಬಾಲಿಸಿದಳು. ಕಾರಿನಲ್ಲಿ ಮಲಗಿದ್ದ ಮಥುರಾಳನ್ನು ಮೆಲ್ಲಗೆ ತೋಳಿಗೆ ಹಾಕಿಕೊಂಡು ಬಂದವನನ್ನು ಕಂಡು ಎಲ್ಲರಿಗೂ ಗಾಬರಿಯಾಗಿತ್ತು. ಅದರಲ್ಲೂ ಪ್ರಖ್ಯಾತ್. ತನ್ನ ಯೋಜನೆ ಬುಡಮೇಲಾಗಿ ಅತ್ತಿಗೆಗೆ ಏನಾದರೂ ತೊಂದರೆಯಾಯಿತೇ ಎಂಬ ಯೋಚನೆಯೇ ಅವನನ್ನು ನಡುಗಿಸಿತ್ತು. ಕ್ಷಿತ್, ಏನಾಯಿತು ಅತ್ತಿಗೆಗೆ? ಆತಂಕದಿಂದ ಕೇಳಿದನು. ಇತ್ತ ಆಶಿಯ ಸ್ಥಿತಿಯೂ ಅದಕ್ಕೆ ಹೊರತೇನಲ್ಲ. ಏನಿಲ್ಲ ಪ್ರಖ್ಯಾತ್, ಸ್ವಲ್ಪ ಸುಸ್ತಾಗಿದ್ದಾಳೆ. ಬೇಗ ಡಾಕ್ಟರ್ಗೆ ಕಾಲ್ ಮಾಡು ಎಂದು ಅವಳನ್ನೆತ್ತಿಕೊಂಡು ರೂಮಿಗೆ ನಡೆದ. ಅವನ ತಣ್ಣನೆಯ ಮುಖಭಾವವನ್ನು ಕಂಡು ತಾನಂದುಕೊಂಡಂತೇನೂ ನಡೆದಿಲ್ಲವೆಂದು ಖಾತ್ರಿಯಾಗಿತ್ತು ಪ್ರಖ್ಯಾತ್ಗೆ. ನೆಮ್ಮದಿಯ ನಿಟ್ಟುಸಿರು ದಬ್ಬಿದವನು ತನಗೆ ತಿಳಿದಿದ್ದ ಗೈನಾಕ್ಗೆ ಕರೆ ಹಚ್ಚಿದ. ಆಶಿಯ ಗೆಳತಿಯನ್ನು ಕಾಣಲು ರೂಮಿಗೆ ಓಡಿ ಬಂದಿದ್ದಳು. ಕೆಲವೇ ದಿನಗಳಲ್ಲಿ ಅವಳ ಮುಖವೆಲ್ಲ ಪೂರ್ತಿಯಾಗಿ ಕಳೆಗುಂದಿತ್ತು. ಕಣ್ಣೀರಿನ ಕಲೆಗಳು ಕೆನ್ನೆಯ ಮೇಲೆ ಹಾಗೆಯೇ ಉಳಿದುಕೊಂಡಿದ್ದವು. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡವಳ ಕರುಳು ಚುರ್ರೆಂದಿತು. ಅಷ್ಟರಲ್ಲಿ ಡಾಕ್ಟರ್ ಬಂದಿದ್ದರು. ಅವಳನ್ನು ಪರೀಕ್ಷಿಸಿ ಇಂಜೆಕ್ಷನ್ ಕೊಟ್ಟು ಒಂದಷ್ಟು ಸಲಹೆಗಳನ್ನಿಟ್ಟು ಹೋದ ನಂತರ ಗೊಂದಲ ಶುರುವಾಗಿತ್ತು ಆಶಿಗೆ. ಅದ್ಯಾರನ್ನೋ ಮದುವೆಯಾಗುತ್ತೇನೆಂದು ಹೋದವನು ಈಗ ಮಡದಿಯನ್ನು ಹೊತ್ತು ತಂದಿದ್ದಾನಲ್ಲ, ಹೇಗೆ? ತಕ್ಷಣ ಪ್ರಖ್ಯಾತ್ನ ಬಳಿಗೆ ಓಡಿ ಬಂದಿದ್ದಳು. ಅವನು ಈಗಾಗಲೇ ಅಲ್ಲಿ ಏನು ನಡೆಯಿತೆಂದು ತನ್ನಣ್ಣನಿಂದ ತಿಳಿದುಕೊಂಡು ನಿರಾಳನಾಗಿದ್ದ. ಪ್ರಖ್ಯಾತ್, ಏನು ನಡೆಯುತ್ತಿದೆ ಇಲ್ಲಿ? ನೀನು ಏನನ್ನೋ ನನ್ನಿಂದ ಮುಚ್ಚಿಡುತ್ತಿದ್ದೀಯಾ, ಏನದು? ಕೈಕಟ್ಟಿ ಅವನತ್ತ ತೀಕ್ಷ್ಣ ನೋಟ ನೆಟ್ಟು ಕೇಳಿದಾಗ ಅವಳಿಂದ ಮುಚ್ಚಿಡಲಾರದೆ ಹೋದ ಪ್ರಖ್ಯಾತ್. ನಡೆದುದೆಲ್ಲವನ್ನೂ ವಿವರಿಸಿದ. ತಾವಿಬ್ಬರೂ ಒಟ್ಟಿಗೆ ಸೇರಿ ಮಾಡಿದ ಉಪಾಯ ಹಾಗೂ ನಾಟಕವನ್ನೆಲ್ಲ ಮಡದಿಯೆದುರು ಒದರಿದನು. ಆದರೆ ಇನ್ನೂ ಉಳಿದುಕೊಂಡ ಯೋಜನೆಯ ಬಗ್ಗೆ ಬಾಯಿ ಬಿಡಲಿಲ್ಲ. ಮಹಿಮಾಳಿಗೆ ಬುದ್ಧಿ ಕಲಿಸುವುದು ಬಾಕಿಯಿತ್ತಲ್ಲ. ಅವನ ಮಾತು ಕೇಳಿ ಅವಳ ಮುಖವೀಗ ಕೋಪದಿಂದ ಬಿಗಿದುಕೊಂಡಿತು. ಇಷ್ಟೆಲ್ಲ ಮಾಡಿ ನನಗೆ ಒಂದೇ ಒಂದು ಮಾತು ಸಹ ಹೇಳಲಿಲ್ಲ ಅಲ್ವಾ ನೀನು? ನಾನು ಎಷ್ಟು ಟೆನ್ಷನ್ ಮಾಡಿಕೊಂಡಿದ್ದೆ ಗೊತ್ತಾ ನಿನಗೆ? ಈಡಿಯಟ್! ಬೇರೆಯವರಿಗೆ ಬೇಡ, ನನ್ನ ಜೊತೆ ಹೇಳಬಹುದಿತ್ತಲ್ವಾ ಪ್ರಖ್ಯಾತ್ ಎಂದು ಸಿಟ್ಟಿನಿಂದ ಮುಖ ಊದಿಸಿಕೊಂಡಳು. ಹಾಗಲ್ಲ ಆಶಿ, ಇದರ ಬಗ್ಗೆ ಯಾರಿಗೂ ಹೇಳುವುದು ಬೇಡ ಅಂತ ನಾವೇ ಮಾತಾಡಿಕೊಂಡಿದ್ದೆವು. ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ದರೂ ನಮ್ಮ ಪ್ಲಾನ್ ಫ್ಲಾಪ್ ಆಗ್ತಿತ್ತು. ಆ ಹಿಮಾಳನ್ನು ಸೋಲಿಸುವುದು ಸುಲಭದ ಮಾತಾಗಿರಲಿಲ್ಲ. ಸ್ವಲ್ಪ ಯಾಮಾರಿದ್ದರೂ ಅತ್ತಿಗೆಯ ಜೀವಕ್ಕೆ ಅಪಾಯವಾಗುತ್ತಿತ್ತು. ಅದೇ ಕಾರಣಕ್ಕೆ ತುಂಬ ಹುಷಾರಾಗಿ ಮೂವ್ ಆಗಿದ್ದು ನಾವು ಎಂದು ಮಡದಿಯನ್ನು ತಣ್ಣಗಾಗಿಸಲು ನೋಡಿದ. ಅವನ ಮಾತುಗಳನ್ನು ಬೇಗನೆ ಅರ್ಥ ಮಾಡಿಕೊಂಡಿದ್ದಳು ಆಶ್ವೀಜ. ತನ್ನತ್ತಿಗೆ ಬದುಕು ಉಳಿಸಲು ಅವನು ಪರದಾಡಿದ್ದನ್ನು ಕಂಡು ಅವನ ಮೇಲಿದ್ದ ಗೌರವ ಹೆಚ್ಚಾಗಿತ್ತು. Thank you so much Prakhyath. ಕೊನೆಗೂ ನೀನು ನನಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡೆ. ನಿನ್ನ ಅಣ್ಣ ಅತ್ತಿಗೆಯನ್ನು ಒಂದು ಮಾಡಿದೆ ಎಂದು ಅವನೆದೆಗೊರಗಿದಳು. ಅವಳ ಸಂತೋಷವನ್ನು ಕಣ್ತುಂಬಿಕೊಂಡವನ ಮನಸ್ಸು ಹೂವಾಗಿತ್ತು.
ಇಷ್ಟು ಸಿಂಪಲ್ ಆಗಿ thanks ಹೇಳಿಬಿಟ್ಟರೆ ಸಾಕಾ ಡಾಕ್ಟ್ರೇ? ಇದನ್ನೆಲ್ಲ ಮಾಡಲು ನಾನೆಷ್ಟು ಕಷ್ಟಪಟ್ಟಿದ್ದೇನೆ ಗೊತ್ತಾ? ಹೋ, ಅಂಥದ್ದೇನು ಕಷ್ಟಪಟ್ಟಿದ್ದೀಯಾ? ನಾಟಕ ಮಾಡಿ ಕಷ್ಟಪಟ್ಟಿದ್ದೆಲ್ಲ ನಿನ್ನ ಅಣ್ಣ ಎಂದು ಮೂತಿ ತಿರುವಿದಳು. ಹೀಗೊಂದು ನೆಪ ಹುಡುಕಿ ತನ್ನಿಂದ ಕನಿಷ್ಠ ಒಂದು ಮುತ್ತನ್ನಾದರೂ ವಸೂಲಿ ಮಾಡುತ್ತಾನೆಂದು ಗೊತ್ತಿತ್ತು ಅವಳಿಗೆ. ಆದರೆ ಘಾಟಿ ಹುಡುಗ ಅವಳ ಯೋಜನೆಗೂ ಮೀರಿದ್ದನ್ನು ಕೇಳುವವನಿದ್ದ. ಹಲೋ ಮೇಡಂ, ಫೀಲ್ಡ್ಗೆ ಇಳಿದಿದ್ದು ಅವನಾದರೆ ಗೈಡ್ ಮಾಡಿದ್ದು ನಾನು, ಎಕ್ಸಿಕ್ಯೂಟ್ ಮಾಡಿದ್ದು ಅವನಾದರೆ ಪ್ಲಾನ್ ಕೊಟ್ಟಿದ್ದು ನಾನು ಎಂದು ಕಾಲರ್ ಮೇಲೇರಿಸಿದ್ದ. ಅದಕ್ಕೇನೀಗ? ಏನಿಲ್ಲ, ನಮ್ಮ ತಶ್ವಿನ್ಗೆ ಒಬ್ಬನೇ ಆಟವಾಡಲು ಬೋರ್ ಆಗುತ್ತದಲ್ಲ, ಅದಕ್ಕೆ ಎಂದು ರಾಗವೆಳೆಯುತ್ತಾ ಮೋಹಕ ನೋಟ ಬೀರಿದವನು ಅವಳ ತುಟಿಯ ಮೇಲೆ ಬೆರಳಾಡಿಸಿದ. ಅವನ ಮನದಿಂಗಿತವನ್ನು ಅರಿತುಕೊಂಡಿದ್ದಳು ಆಶಿ. ಅವನ ಕೈಯನ್ನು ದೂರ ತಳ್ಳಿ, ಸೋ? ಮಥುರಾಗೆ ಪಾಪು ಆಗುತ್ತಲ್ಲ, ಆ ಪಾಪು ಜೊತೆ ಆಟವಾಡುತ್ತಾನೆ ಬಿಡು, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ ಎಂದಳು ನಗುವನ್ನು ತುಟಿಯಡಿಯೇ ಬಂಧಿಸುತ್ತಾ. ಅವಳು ಅಷ್ಟು ಸುಲಭಕ್ಕೆ ಬಗ್ಗುವವಳಲ್ಲ ಎಂದು ಖಾತ್ರಿಯಾಗುತ್ತಿದ್ದಂತೆ ಅವಳ ನಡು ಬಳಸಿ ಹತ್ತಿರ ಎಳೆದುಕೊಂಡವನು, ಆಯಿತು ಬಿಡು, ನಿನ್ನ ಮಗ ಅತ್ತಿಗೆಯ ಪಾಪು ಜೊತೆ ಆಟವಾಡಲಿ, ಆದರೆ ನನಗೆ ಇನ್ನೊಂದು ಪಾಪು ಬೇಕು ಆಶಿ ಎಂದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು ಆಶಿ. ಪ್ರೇಮದೊಂದಿಗೆ ವಿನಂತಿಯಿತ್ತು ಆ ಕಣ್ಗಳಲ್ಲಿ. ಪ್ರಖ್ಯಾತ್, ನನಗರ್ಥವಾಗುತ್ತೆ. ಆದರೆ ತಶು ಇನ್ನೂ ಚಿಕ್ಕವನು. ನಮ್ಮ ಕೆಲಸದ ಮಧ್ಯೆ ಅವನನ್ನು ಸಂಭಾಳಿಸುವುದೇ ಕಷ್ಟವಾಗಿದೆ ಅಲ್ವಾ? ನಾನು ಹೆಚ್ಚಿನ ಹೊತ್ತು ಆಸ್ಪತ್ರೆಯಲ್ಲೇ ಕಳೆಯುತ್ತೇನೆ, ನೀನು ಕಂಪನಿಯಲ್ಲಿ. ಅವನನ್ನು ಅತ್ತೆ ಮಾವನೇ ನೋಡಿಕೊಳ್ಳುತ್ತಿದ್ದಾರೆ. ನನ್ನ ಮಗನ ಜೊತೆ ಸಮಯ ಕಳೆಯಲು ಆಗುತ್ತಿಲ್ಲವಲ್ಲ ಎಂಬ ಬೇಸರವಿದೆ ನನಗೆ. ಹೀಗಿರುವಾಗ ಇನ್ನೊಂದು ಮಗು ಬಂದರೆ ಇನ್ನೂ ಕಷ್ಟವಾಗುತ್ತದೆ ಅಲ್ವಾ? ಸದ್ಯಕ್ಕೆ ಮಗುವಿನ ಬಗ್ಗೆ ಯೋಚಿಸುವುದು ಬೇಡ ಎನ್ನುವುದು ನನ್ನ ಅಭಿಪ್ರಾಯ ಎಂದಳು. ಅವನ ಮುಖ ಬಾಡಿತು. ಮಗುವಿನ ಬಗ್ಗೆ ಸಾಕಷ್ಟು ಆಸೆಗಳನ್ನಿಟ್ಟುಕೊಂಡಿದ್ದ. ಮೊದಲ ಮಗುವಿನ ಮೂಲಕ ಸಿಗದ ಖುಷಿಯ ಕ್ಷಣಗಳನ್ನು ಈ ಬಾರಿ ಅನುಭವಿಸೋಣವೆಂದುಕೊಂಡಿದ್ದ. ಅವಳ ಮಾತಿನಿಂದ ಬೇಸರವಾದರೂ ಅವಳನ್ನು ಒತ್ತಾಯಿಸಲಾರ. ಮಗುವನ್ನು ಹೊತ್ತು ಹೆರುವವಳು ಅವಳು. ಇಲ್ಲಿ ಅವಳ ಅಭಿಪ್ರಾಯವನ್ನು ಗೌರವಿಸುವುದು ತನ್ನ ಕರ್ತವ್ಯವೆಂದು, ಆಯಿತು ಆಶಿ, ನೀನು ಹೇಳಿದ ಹಾಗೆಯೇ ಆಗಲಿ. ನಾನು ಮತ್ತೆ ಮಗುವಿನ ಬಗ್ಗೆ ಮಾತನಾಡುವುದಿಲ್ಲ ಎಂದು ಒತ್ತಾಯದಿಂದ ನಕ್ಕನು. ಅರ್ಥ ಮಾಡಿಕೊಂಡಿದ್ದಕ್ಕೆ thanks Prakhyath. Vineet ಕಾಲ್ ಮಾಡಿದ್ದ, ಮುಂದಿನ ವಾರ ಅವನ ಮದುವೆಯಂತೆ. ನಮ್ಮನ್ನೂ ಇನ್ವೈಟ್ ಮಾಡಿದ್ದಾನೆ, ಹೋಗಿ ಬರೋಣ ಎಂದಳು. ಒಂದು ಹೆಣ್ಣಿನ ಭಾವನೆಗಳಿಗೆ ಬೆಲೆ ಕೊಟ್ಟು, ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ತನ್ನೊಂದಿಗೆ ಹಸೆಮಣೆ ಏರಬೇಕಿದ್ದ ಹುಡುಗಿಯನ್ನು ಬೇರೊಬ್ಬನಿಗೆ ಬಿಟ್ಟುಕೊಟ್ಟ ವಿಶಾಲ ಹೃದಯದ ಮೇಲೆ ಅಪಾರ ಗೌರವ ಅವಳಿಗೆ. ಅವಳ ಮಾತಿಗೆ ತಲೆಯಾಡಿಸಿದ್ದ ಪ್ರಖ್ಯಾತ್. ಅಂದು ವಿನೀತ್ನ ಮದುವೆಗೆ ಬಂದಿದ್ದರು ಆಶಿ ಹಾಗೂ ಪ್ರಖ್ಯಾತ್. ಆಗಿದ್ದನ್ನೆಲ್ಲ ಮರೆತು ಅವನು ಹೊಸ ಬದುಕು ಕಟ್ಟಿಕೊಳ್ಳಲು ನಿರ್ಧರಿಸಿದ್ದು ಬಹಳವೇ ಖುಷಿಕೊಟ್ಟಿತ್ತು ಆಶಿಗೆ. ತಶ್ವಿನ್ ಕಿರಿಕಿರಿ ಮಾಡುತ್ತಿದ್ದರಿಂದ ಅವನನ್ನು ಮಥುರಾಳೊಂದಿಗೆ ಬಿಟ್ಟು ಬಂದಿದ್ದಳು. ಅವನಿಗೂ ದೊಡ್ಡಮ್ಮನನ್ನು ಬಿಟ್ಟು ಹೊರಗೆಲ್ಲೂ ಹೋಗಲು ಇಷ್ಟವಿರಲಿಲ್ಲ. ಮಂಟಪದಲ್ಲಿ ತನ್ನ ಹತ್ತಿರದ ಸಂಬಂಧಿಕರ ಮದುವೆ ಎಂಬುವಷ್ಟು ಆತ್ಮೀಯತೆಯಿಂದ ಓಡಾಡಿಕೊಂಡಿದ್ದಳು ಆಶಿ. ಮಡದಿಯ ಸಂಭ್ರಮವನ್ನು ಕಂಡು ಪ್ರಖ್ಯಾತ್ಗೂ ಅಷ್ಟೇ ಖುಷಿ. ತನಗಾಗಿ ಅದೆಷ್ಟು ದೊಡ್ಡ ತ್ಯಾಗ ಮಾಡಿದ್ದ ವಿನೀತ್. ಸೌಜನ್ಯಕ್ಕೂ ಒಂದು ಧನ್ಯವಾದ ಹೇಳಿರಲಿಲ್ಲವಲ್ಲ. ಈಗ ಅವಕಾಶ ಸಿಕ್ಕಿರುವಾಗ ಹಿಂದೆ ಸರಿಯುವುದು ಬೇಡವೆಂದು ಅವನನ್ನು ಹುಡುಕಿ ವರನ ಕೊಠಡಿ ಹೊಕ್ಕಿದ್ದನು ಪ್ರಖ್ಯಾತ್. ವಿನೀತ್ ಇನ್ನೂ ತಯಾರಾಗಿರಲಿಲ್ಲ. ನೈಟ್ ಪ್ಯಾಂಟ್ ಟೀ ಶರ್ಟಿನಲ್ಲೇ ಇದ್ದನು. ಹಾಯ್ ವಿನೀತ್, ಯಾಕೆ ಇನ್ನೂ ರೆಡಿಯಾಗಿಲ್ಲ?
ಮದುವೆಯಾಗುವ ಮನಸ್ಸಿಲ್ಲವೋ ಹೇಗೋ? ಕೇಳಿದನು. ಗಕ್ಕನೆ ತಿರುಗಿ ನೋಡಿದ ವಿನೀತ್. ಅವನನ್ನು ಕಂಡು ತುಟಿಯಡಿ ಪುಟ್ಟ ನಗು ಅರಳಿತು. ಏನು ಮಾಡೋದು ಪ್ರಖ್ಯಾತ್, ನಾನು ಪ್ರೀತಿಸಿದ್ದ ಹೆಣ್ಣು ಕಣ್ಣೆದುರೇ ಓಡಾಡುವಾಗ ಬೇರೆ ಹುಡುಗಿಗೆ ತಾಳಿ ಕಟ್ಟಲು ಮನಸ್ಸಾದರೂ ಹೇಗೆ ಬರುತ್ತೆ ಅಲ್ವಾ ಎಂದವನದ್ದು ಅವನನ್ನು ಛೇಡಿಸುವ ಇರಾದೆ. ಅದು ಪ್ರಖ್ಯಾತ್ಗೂ ಅರ್ಥವಾಗಿತ್ತು. ಹೌದಲ್ವಾ ವಿನೀತ್, ಏನೂ ಮಾಡೋಕಾಗಲ್ಲ. ಜೋಗಿ ಪಡೆದದ್ದು ಜೋಗಿಗೆ, ಯೋಗಿ ಪಡೆದದ್ದು ಯೋಗಿಗೆ. ಎಲ್ಲ ಅವರವರ ಹಣೆಬರಹ. ಪಾಲಿಗೆ ಬಂದದ್ದನ್ನೇ ಪಂಚಾಮೃತ ಎಂದುಕೊಳ್ಳಬೇಕು. ಯಾಕೆಂದರೆ ಎಲ್ಲರ ಹಣೆಯಲ್ಲೂ ಪಂಚಾಮೃತ ಬರೆದಿರುವುದಿಲ್ಲವಲ್ಲ ಎಂದು ನಕ್ಕನು. ವಾಕ್ಚತುರನಿಗೆ ಮಾತು ಕೊಡುವವರುಂಟೆ? ಅಂದರೆ ನನ್ನ ಹಣೆಯಲ್ಲಿ ಆಶಿ ಬರೆದಿಲ್ಲ ಅಂತ ಹೇಳ್ತಿದ್ದೀಯಾ? ನನ್ನ ಮದುವೆ ಇನ್ನೂ ಆಗಿಲ್ಲ ಪ್ರಖ್ಯಾತ್. ನನ್ನ ಬಳಿ ಇನ್ನೂ ಅವಕಾಶಗಳಿವೆ ಆಶಿಯನ್ನು ಎತ್ತಾಕೊಂಡೋಗಿ ಮದುವೆಯಾಗಲು. ಯೋಚನೆ ಮಾಡು ಎಂದು ಪ್ಯಾಂಟಿನ ಕಿಸೆಯೊಳಗೆ ಕೈ ತೂರಿಸಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು ವಿನೀತ್. ಮೊದಲು ಆ ಕೆಲಸ ಮಾಡಿ ಪುಣ್ಯ ಕಟ್ಟಿಕೊ ಮಾರಾಯ. ನನಗೆ ಅವಳ ಸಹವಾಸ ಸಾಕಾಗಿದೆ. ಅವಳ ಮಗ ಊಟ ಮಾಡಲಿಲ್ಲ ಅಂದ್ರೂ ನನ್ನೇ ಬೈತಾಳೆ. ಸುಸ್ಸು ಮಾಡಲಿಲ್ಲ ಅಂದ್ರೂ ನನ್ನೇ ಬೈತಾಳೆ. ಇದೇ ಮದುವೆಯಲ್ಲಿ ಯಾರಾದ್ರೂ ಬ್ಯೂಟಿಫುಲ್ ಹುಡುಗಿ ಸಿಕ್ಕರೆ ನಾನು ಕ್ಯಾಚ್ ಹಾಕ್ಕೊಳ್ತೀನಿ ಎಂದು ತಿರುಗಿದವನೆದುರು ಅವನನ್ನೇ ಸುಟ್ಟು ಬಿಡುವಂತೆ ನೋಡುತ್ತಾ ಕೈಕಟ್ಟಿ ನಿಂತಿದ್ದಳು ಆಶಿ. ಪ್ರಖ್ಯಾತ್ ಉಗುಳು ನುಂಗಿದ. ವಿನೀತ್ನನ್ನು ಮಾತಿನಲ್ಲಿ ಜಾಡಿಸಲು ಹೋಗಿ ಮಡದಿಯೆದುರು ಸಿಕ್ಕಿಬಿದ್ದಿದ್ದನಲ್ಲ. ಮುಂದುವರೆಯುವುದು.